ದೇಶ ಶ್ರೀಮಂತವಾಗಿದೆ ಆವಾಗಿನ ಕಾಲ ಅಂತ ಇದರಿಂದ ನಿಮ್ಗೆ ಗೊತ್ತಾಗತ್ತಾ?
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ಚೈತ್ರಾ ಬಿಜಿ ಅಂತ. ಕೂಡ ಪಾರಂಪರಿಕ ವಸ್ತುಗಳು. ಪಾರಂಪರಿಕ ಅಂದ್ರೆ ನಮ್ಮ ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಿರುವತಕ್ಕಂತಹ ವಸ್ತುಗಳು. ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇದು ನೂಲನ್ನ ತೆಗೆಯುವಂಥದ್ದು. ಇಲ್ಲಿ ಹತ್ತಿಯನ್ನ ಹಾಕಿ ಎಳೆಯನ್ನ ತೆಗೆದು ದಾರವನ್ನ ತೆಗೆಯುವಂಥದ್ದು. ಇದನ್ನ ನೋಡ್ಬೋದು. ಮಜ್ಜಿಗೆ ಕಡಿಯೋದಕ್ಕೆ ಆವಾಗಿನ ಕಾಲದಲ್ಲಿ ಯಾವುದೇ ಮಷಿನ್ಗಳು ಇರ್ತಾ ಇರ್ಲಿಲ್ಲ. ಕಡಗೋಲು ಇದು. ಹೀಗೆ ಗಡಿಗೆಯಲ್ಲಿ ಮಜ್ಜಿಗೆಯನ್ನ ಹಾಕಿ ಬೆಣ್ಣೆಯನ್ನ ತೆಗೆಯುವಂಥದ್ದು. ಇದ್ರ ಪರಿಚಯ ನಿಮ್ಗಿರ್ಬೋದು. ತಾಳೆಗರಿಗಳು, ಪುಸ್ತಕ ಪೆನ್ನು ಇಲ್ಲದಿರುವಂತಹ ಸಮಯದಲ್ಲಿ ಇದನ್ನ ಉಪಯೋಗಿಸಿರುವಂತದ್ದು.
ಇದೆಲ್ಲ ಕನ್ನಡ ಭಾಷೆಯಲ್ಲಿರೋದ ಅಥವಾ?
ಇಲ್ಲ, ಕನ್ನಡ ಇಲ್ಲ, ಎಲ್ಲ ಹಳೆ ಲಿಪಿಗಳು, ಹಳೆ ಕಾಲದ ಲಿಪಿಗಳು.
ಓಕೆ.
ಹಾಗೆ ಇದು ಬಹಳ ವಿಶೇಷ ನೋಡಿರ್ಬೋದು. 100 ವರ್ಷಗಳಷ್ಟು ಹಳೆಯ ಸೀರೆ. ಈಗಿನ ತರ ಚಿಕ್ಕದಿರೋಲ್ಲ, ಬಹಳ ಉದ್ದ. ಇದು ಆಲ್ಮೋಸ್ಟ್ ಒಂದು 25 ಅಡಿ ಉದ್ದ ಇರ್ಬೋದು. ಇದು ಕೂಡ ಬಹಳ ಹಳೆಯ ಕಾಲದ ಒಂದು ಸೀರೆ. ಹಳೆಯ ಕೋಟು.
ಇದು ಯಾವ್ದ್ರಿಂದ ಮಾಡಿರೋ ಸೀರೆ ಇದೆಲ್ಲ?
ಇದು ಸಿಲ್ಕ್ ಮಿಕ್ಸ್ ಬರುತ್ತೆ, ಪ್ಯೂರ್ ಸಿಲ್ಕ್ ಅಂತ ಅಲ್ಲ, ಸಿಲ್ಕ್ ಮಿಕ್ಸ್ ಬರುತ್ತೆ.
ಓಕೆ.
100 ವರ್ಷದ ಹಳೆಯ ಹಿಂದಿನ ಸೀರೆ, ಉದ್ದ 25 ಅಡಿ.
ಯಾವ ಊರಿಂದ ಇದು?
ಇದು ಸಿರ್ಸಿ ಮೂಲ. ಹಾ, ಸಿರ್ಸಿ ಮೂಲ.
ಸಿರ್ಸಿಯಿಂದನಾ? ಓಕೆ.
ಹಾಗೆ ಇದು ಹಳೆ ಜಮಖಾನ, ಹಳೆಯ ಕೋಟು. ಹಾಗೆ ಇದು ನೋಡಿ, ಶಾವಿಗೆಯನ್ನ ಒತ್ತೋದಕ್ಕೆ, ಒತ್ತು ಶಾವಿಗೆ. ಈಗಿನ ಕಾಲದಲ್ಲಿ ಸ್ಟೀಲಿದ್ ಬರುತ್ತೆ, ಹಾಗೆ ಕಂಚಿದ್ ಬರುತ್ತೆ. ಇದು ಮರದಲ್ಲಿ ಮಾಡಿರುವಂತದ್ದು, ಹೀಗೆ ಒತ್ತಿ ಮಾಡುವಂತಹ ಒಂದು ಶಾವಿಗೆ. ಹಾಗೆ ಇದು ಇದ್ರ ಪರಿಚಯ ಇರ್ಬೋದು. ಕೆಂಡವನ್ನ ಹಾಕಿ ಮಾಡುವಂತಹ ಒಂದು ಅಯನ್ ಪ್ರೆಸ್ಸಿಂಗ್ ಅಂತ ಏನ್ ಹೇಳ್ತೀವಿ, ಅಯನ್ ಬಾಕ್ಸ್, ಮಷಿನ್ ಯೂಸ್ ಮಾಡ್ದೇನೆ. ಹಾಗೆ ಇದು ಅಳಲೆಕಾಯಿ ಅಂತ, ನೆಲವನ್ನ ಪಾಲಿಶ್ ಮಾಡೋದಕ್ಕೆ, ಹಾಗೆ ಅದಕ್ಕೊಂದು ಒಳ್ಳೆ ಬಣ್ಣ ಕೊಡೋದಕ್ಕೆ ಯೂಸ್ ಮಾಡುವಂತದ್ದು.
ಯಾವ ನೆಲನ ಪಾಲಿಶ್ ಮಾಡ್ತಾ ಇದ್ರು?
ಮಣ್ಣು, ಮುಂಚೆ ಮಣ್ಣು ಮತ್ತೆ ಸಗಣಿ, ಕೆಮ್ಮಣ್ಣು ಈ ತರ ನೆಲಗಳಿರ್ತಾ ಇದ್ವು, ಅದಕ್ಕಾಗಿ ಯೂಸ್ ಮಾಡುವಂತಹ ಒಂದು ಕಾಯಿ.
ಮಣ್ಣು. ಓಕೆ.
ಇದು ಹಳೆ ಗಡಿಯಾರ, ಹಳೆ ಸ್ವಿಚ್ಚು, ಟ್ರಾನ್ಸಿಸ್ಟರ್, ಟೇಪ್ ರಿಕಾರ್ಡರ್. ಇದ್ರ ಪರಿಚಯ ಇರ್ಬೋದು. ಹೀಗೆ ಡಯಲ್ ಮಾಡ್ಬೇಕಾಗಿತ್ತು, ಹಾಗೆ ಮಾಡೋದ್ರಿಂದ ನಂಬರ್ಗಳು ನೆನಪಿರ್ತಾ ಇತ್ತು ಮುಂಚೆ. ಹಾಗೆ ಇದು ಕಲ್ಗಡಿಗೆ ಅಂತ, ಯಾವುದೇ ವಿಶೇಷ ತಿನಿಸುಗಳು ಹಾಗೆ ಹಾಲನ್ನ ಕಾಯಿಸೋದಕ್ಕೆ ಉಪಯೋಗಿಸಿರೋ ಇರುವಂತದ್ದು. ಹಾಗೆ ಇದು ಅಡಿಗೆಯನ್ನ ಮಾಡೋದಕ್ಕೆ ಉಪಯೋಗಿಸಿರುವಂತದ್ದು. ದೀಪದ ಕಂಬಗಳು. ಸೊ ಮುಂಚೆ ಏನಾಗ್ತಿತ್ತು, ಲೈಟ್ ಇರ್ತಾ ಇರ್ಲಿಲ್ಲ, ಎಲೆಕ್ಟ್ರಿಸಿಟಿ ಇಲ್ಲದೆ ಇರುವಂತ ಕಾಲದಲ್ಲಿ ಎತ್ತರಕ್ಕೆ ಬೇಕು ಎನ್ನುವಂತಹ ಪರಿಸ್ಥಿತಿಯಲ್ಲಿ ಇದರ ಮೇಲೆ ದೀಪವನ್ನ ಹಚ್ಚಿ ಅದನ್ನ ಸ್ಟ್ಯಾಂಡ್ ಆಗಿ ಉಪಯೋಗಿಸಿರುವಂತದ್ದು. ಇದು ಹೀಗೆ ಗ್ಯಾಸ್ ಲೈಟರ್ ಅಂತ. ಸೊ ಇಲ್ಲಿ ನಾವು ಬೆಳಕನ್ನ ಮಾಡ್ಬೋದು, ಹಚ್ಬೋದು. ಉದ್ದ ದೀಪ, ಇದು ಕೂಡ ಹಾಗೆ ಲೈಟು. ಹಾಗೆ ಇದು ಚಿಮಣಿ ಅಂತ ಕರಿತೀವಿ ಇದನ್ನ, ಚಿಮಣಿ. ಇದರಲ್ಲಿ ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪವನ್ನ ಉರಿಸುವಂತದ್ದು, ಅದೇ ಅಲ್ಟಿಮೇಟ್. ಅದ್ ಬಿಟ್ರೆ ಬೇರೆ ದೀಪಗಳು ಇರ್ತಿರ್ಲಿಲ್ಲ. ಇದು ಸ್ಟ್ಯಾಂಡ್. ಇಲ್ಲಿ ನೋಡಿ, ಪುಟ್ಟದಾದ ಒಂದು ಚಿನ್ನ ತೂಗುವಂತಹ ಒಂದು ತಕ್ಕಡಿ. ಹಾಗೆ ಇದನ್ನ ಚಿನ್ನವನ್ನ ತೊಳೆಯೋದಕ್ಕೆ ಉಪಯೋಗಿಸಿರುವಂತಹ ಒಂದು ಸಾಧನ.
ಯಾವ್ದ್ರಿಂದ ಅದು ಮಾಡಿರೋದು?
ಇದು ಏನೋ ಒಂದು ಇದರಿಂದ ಮಾಡಿರುವಂತದ್ದು. ಹಾಗೆ ಇವೆಲ್ಲ ಕೂಡ ಮಾಪನಗಳು ಅಳಿಯೋದಕ್ಕೆ, ಕೊಳಗ, ಸಿದ್ದೆ, ಸೇರು, ತರ ತರದ ಪಾವು, ತುಪ್ಪ ಅಳಿಯೋದಕ್ಕಿರ್ಬೋದು ಅಥವಾ ಅಡಿಕೆ ಅಳಿಯೋದಕ್ಕಿರ್ಬೋದು ಅಥವಾ ಹಾಲನ್ನ ಅಳಿಯೋದಕ್ಕಿರ್ಬೋದು, ಉಪಯೋಗಿಸಿರತಕ್ಕಂತಹ ಕೆಲವು ಸಾಧನಗಳು. ಇದು ಕೂಡ ಅಷ್ಟೇ, ಚಿಕ್ಕದಾಗಿ ನೀವು ನೋಡ್ಬೋದು, ಹತ್ತಿಯನ್ನ ಇಲ್ಲಿ ಹಾಕಿ ದಾರವನ್ನ ತೆಗೆಯುವಂತದ್ದು. ಇದು ಹಳೆ ಕಾಲದ ಪೈಸೆಗಳು. ಇವಾಗ ನಮ್ಗೆ ಪೈಸೆಗಳ ಕಾಣುತ್ತೆ, ಬಟ್ ಅವಾಗ ಇದಕ್ಕೆ ಬೆಲೆ ಇರ್ತಾ ಇತ್ತು. ಇದನ್ನ ಕೊಟ್ಟು ನಾವು ಬೇಕಾದನ್ನ ಕೊಂಡ್ಕೊಳ್ಳೋದಕ್ಕೆ ಅದರ ಬೆಲೆ, ವ್ಯಾಲ್ಯೂ ಏನಿದೆ ಅದು ಜಾಸ್ತಿ ಇತ್ತು. ಹಾಗೆ ಇದನ್ನ ದಾರವಾಗಿ ಬಾಳೆ ದಿಂಡು ಅಂದ್ರೆ ಬಾಳೆ ಪಟ್ಟೆ ಬಳ್ಳಿ ಅಂತ ಹೇಳ್ತೀವಿ, ಬಾಳೆ ಮರದಿಂದ ತೆಗೆದು ಅದನ್ನ ದಾರವಾಗಿ ಉಪಯೋಗಿಸಿರುವಂತದ್ದು. ಹಾಗೆ ಇವೆಲ್ಲವೂ ಕೂಡ ಅಷ್ಟೇ. ಇವೆಲ್ಲ ಕೂಡ ನೆಲವನ್ನ ಲೆವೆಲ್ ಮಾಡೋದಕ್ಕೆ ಉಪಯೋಗಿಸುವಂತದ್ದು. ಇವಾಗಿನಾಗೆ ಟೈಲ್ಸು, ಸಿಮೆಂಟು ಏನು ಇರ್ತಾ ಇರ್ಲಿಲ್ಲ. ಮಣ್ಣಿನಲ್ಲಿ ಕೆಮ್ಮಣ್ಣನ್ನ ಹಾಕಿ ನೆಲವನ್ ಮಾಡ್ತಾ ಇದ್ರು. ಅದನ್ನ ಲೆವೆಲ್ ಮಾಡೋದಕ್ಕೆ ಚೆನ್ನಾಗಿ ಈ ತರ ಪರಿಕರಗಳನ್ನ ಯೂಸ್ ಮಾಡ್ತಾ ಇದ್ರು. ಹಾಗೆ ಇದು ಅನ್ನವನ್ನ ಬಸಿಯೋದಕ್ಕೆ ಇವಾಗಿನ ತರ ಕುಕ್ಕರ್ ಇರ್ತಾ ಇರ್ಲಿಲ್ಲ. ಅನ್ನವನ್ನ ಚರಿಗೆನಲ್ಲಿ ಬೇಯಿಸ್ತಾ ಇದ್ರು. ಅದರಿಂದ ತಿಳಿಯನ್ನ ತೆಗಿತಾ ಇದ್ರು. ಆ ತಿಳಿಯನ್ನ ಬಾಗ್ಸೋದಕ್ಕೆ ಇದನ್ನ ಉಪಯೋಗಿಸ್ತಾ ಇದ್ರು. ಹಾಗೆ ಹಾಲನ್ನ ಕಾಯಿಸುವಂತದ್ದು. ಇದು ಉಕ್ಕು ಉಪ್ಪಿನಕಾಯಿ. ಇವಾಗ ನಾವು ಸ್ಟೀಲು ಅಥವಾ ಪ್ಲಾಸ್ಟಿಕ್ ಅಥವಾ ಬೇರೆ ಸಾಧನಗಳನ್ನ ಉಪಯೋಗಿಸ್ತೀವಿ, ಅವಾಗ ಮರದಲ್ಲಿ. ಇದು ನೋಡಿ ವಿಶೇಷವಾದಂತಹ ಏನಿದು, ಇದು
ಮಸಾಲೆ ಡಬ್ಬ.
ಸಾಂಬಾರ್ ಬಟ್ಲು. ಎಷ್ಟು ಚೆನ್ನಾಗಿ ಕೆತ್ತನೆಯನ್ನ ಮರದಲ್ಲಿ ಮಾಡಿರುವಂತದ್ದು.
ಯಾವ ಮರದಲ್ಲಿ ಇದೆಲ್ಲ ಮಾಡಿರೋದು?
ಯಾವ ಮರದಲ್ಲಿ ಗೊತ್ತಿಲ್ಲ ಸರ್, ಯಾವ ಮರದ ಯೂಸ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ ಸರಿ.
ಹಾಗೆ ಇದು ಹಾಲನ್ನ ಕಾಯಿಸೋದಕ್ಕೆ ಯೂಸ್ ಮಾಡ್ತಾ ಇದ್ರು.
ಇದು
ಇವೆಲ್ಲ ಪಾತ್ರೆಗಳು. ಇವು ಆಚಾರಿಗಳು, ಕಾರ್ಪೆಂಟರ್ ಕೆಲಸವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಮನೆಗೆ ಈ ತರದೊಂದು ಹಾಕುವಂತಹ ಪದ್ಧತಿ ಇತ್ತಂತೆ ಅವಾಗಿನ ಕಾಲದಲ್ಲಿ. ಹಾಗೆ ಇದು ಒತ್ತೋದು ಚಕ್ಲಿ ಮುಟ್ಟು ಮರದಲ್ಲೇ ಇತ್ತು, ಇವಾಗ ಬೇರೆ ಬೇರೆ ತರದಲ್ಲಿ ಬಂದಿದೆ. ಇದು ಕೂಡ ಹಾಗೆ ಕಂಚು ಭಾರ ಇರುತ್ತೆ. ಸೊ ಇದು ಗಡಿಗೆ. ಹಾಗೆ ಇದು ಆಭರಣ ಪೆಟ್ಟಿಗೆ ನೋಡಿ, ಇದು ನಮ್ಗೆ ಈಗ ನೋಡಿದ್ರೆ ಆಶ್ಚರ್ಯ ಆಗತ್ತೆ, ಬಟ್ ಇಷ್ಟು ಆಭರಣಗಳು ಇರ್ತಾ ಇತ್ತು. ಎಷ್ಟು ದೇಶ ಶ್ರೀಮಂತವಾಗಿದೆ ಆವಾಗಿನ ಕಾಲ ಅಂತ ಇದರಿಂದ ನಿಮ್ಗೆ ಗೊತ್ತಾಗತ್ತೆ. ಆಭರಣ ಪೆಟ್ಟಿಗೆಯಂತೆ. ಸೊ ನಿಜಕ್ಕೂ ಆಶ್ಚರ್ಯವಾಗುವಂತದ್ದು. ಇದು ಹಾಳೆ ಟೊಪ್ಪಿ.
ಹಿಂದಿನ ಅಂತ ಕಾಲ ಅಂತಲ್ಲ, ಇವಾಗ್ಲೂ ಕೂಡ ಇದನ್ನ ಬಳಸ್ತಾರೆ ಹಳ್ಳಿಗಳಲ್ಲಿ. ತಲೆಯನ್ನ ಒಂದು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಅವರು ಅಡಿಕೆನೋ ಇನ್ನೇನೋ ಹೊತ್ಕೊಂಡಾಗ ತಲೆಗೆ ಯಾವುದೇ ಡ್ಯಾಮೇಜ್ ಆಗ್ಬಾರ್ದು ಅಂತ ಹಾಳೆಯಲ್ಲಿ ಮಾಡಿರುವಂತದ್ದು. ಹಾಗೆ ಇದು ಡೆಸ್ಕ್ ಆಗಿ ಉಪಯೋಗಿಸ್ತಾ ಇದ್ರಂತೆ ಮುಂಚೆ. ಗುಮಾಸ್ತ್ರೆಲ್ಲ ಲೆಕ್ಕ ಬರೆಯುವಾಗ ಬೇಕಾಗ್ತಾ ಇತ್ತು, ಇಟ್ಕೊಂಡು ಅವರು ರೂಲ್ ಹಾಕೋದು, ಬರೆಯೋದು, ಹಾಗೆ ಆ ಶಾಯಿಯಲ್ಲಿ ಅದ್ದಿ ಅದಕ್ಕೋಸ್ಕರ ಉಪಯೋಗಿಸಿರುವಂತಹ ಒಂದು ಸಾಧನ. ಇದನ್ನ ಚಬ್ಬೆ ಅಂತ ಹೇಳ್ತಾರೆ. ವಿಶೇಷವಾಗಿ ಇದನ್ನ ಸ್ಟೋರೇಜ್ ತರ ಏನೇ ಬೇಕಾದ್ರೂ, ಸೂಟ್ ಕೇಸ್ ಎಲ್ಲ ಇರ್ತಾ ಇರ್ಲಿಲ್ಲ. ಕೆಲವೊಮ್ಮೆ ಟ್ರಾವೆಲ್ ಮಾಡ್ತಾನೂ ಕೂಡ ಸೂಟ್ ಕೇಸ್ ರೂಪದಲ್ಲಿ ಇದನ್ನ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಇತ್ತು. ಹಾಗೆ ಇವೆಲ್ಲವೂ ಕೂಡ ಬೇರೆ ಬೇರೆ ಅಳತೆಯ ಒಂದು ಪಾತ್ರೆಗಳು. ಇವಾಗ ಏನು ಟಮ್ಗಿ ಅಥವಾ ಚಂಬು ಅಂತ ಹೇಳ್ತೀವಿ ಅಲ್ವಾ, ಸೊ ಆ ಪ್ರಕಾರದ್ದು. ಹಾಗೆ ಇವು ಕೂಡ ಅಷ್ಟೇ. ಸೊ ಇದರಲ್ಲಿ ನಾವು ಆಭರಣಗಳನ್ನಾಗ್ಲಿ ಅಥವಾ ಯಾವುದೇ ವ್ಯಾಲ್ಯೂಯಬಲ್ ಅಥವಾ ದುಡ್ಡು, ಹಣ ಹೀಗೆ ಇದರಲ್ಲಿ ಇಟ್ಕೊಳ್ಬೋದು. ಇದು ಬಹಳ ವಿಶೇಷವಾಗಿದೆ. ಇವಾಗಿನ ಆಟ ಆಡೋ ಮಕ್ಕಳಿಗೆ ನಾವೇನ್ ಮಾಡ್ತೀವಿ, ಪ್ಲಾಸ್ಟಿಕ್ ಅದನ್ನ ಕೊಡ್ತೀವಿ. ಸೊ ಅವಾಗಿನ ಕಾಲದಲ್ಲಿ ಪ್ಲಾಸ್ಟಿಕ್ ಇಲ್ಲದೆ ಇರೋದ್ರಿಂದ ಅದನ್ನ ಮರಗಳಲ್ಲಿ ಈ ತರ ಕೆತ್ತನೆಗಳನ್ನ ಮಾಡ್ತಾ ಇದ್ರು. ನೋಡಿ, ಬಾಳೆಹಣ್ಣು, ಇದೇನು ಹೇಳ್ಬೋದು ನೋಡಿ ಇದು, ಆಮೇಲೆ ಮಾವಿನ ಹಣ್ಣು.
ಹೌದು, ಸೇಬು.
ಸೊ ಇಂಥವನ್ನೆಲ್ಲ ಮರಗಳಲ್ಲಿ ಮಾಡ್ತಾ ಇದ್ರು. ಹಾಗೆ ಇದು ಒಂದು ಕೂಡ ಆಟದ ಸಾಮಾನು. ಅವಾಗಿನ ಕಾಲದಲ್ಲಿ ಈ ತರ ಒಂದು ಟೆಕ್ನಿಕ್, ಪ್ರೆಸ್, ಈ ತರ ಪ್ರೆಸ್ ಮಾಡಿದ್ರೆ ಒತ್ತಡವನ್ನ ಹಾಕಿ ಅದು ತಿರುಗುವಂತಹ ಒಂದು ಮಾಡ್ತಾರೆ. ಇದು ಕೂಡ ಹಾಗೆ. ಇದು ಗೊತ್ತಿದೆ ಕುಡುಗೋಲು. ಇದನ್ನ ಮಜ್ಜಿಗೆ ಹಾಕಿ ದಾರ ಕಟ್ಟಿ ಹೇಗೆ ಎಳೆದಾಗ ಬೆಣ್ಣೆ ಬರುವಂತದ್ದು. ಇದು ಕೈ ಮರಿಗೆ, ಮರದ ಮರಿಗೆ. ಇದನ್ನ ಬೇರೆ ಬೇರೆ ಅಡಿಗೆ ಮನೆಯಲ್ಲಿ ಉಪಯೋಗಿಸಿರುವಂತದ್ದು. ಹಾಗೆ ಇದು ಮಕ್ಳಿಗೆ ಆಟ ಆಡೋದಕ್ಕೆ ಇವಾಗ ಇದೇ ಪ್ಲಾಸ್ಟಿಕ್ ಅಲ್ಲಿ ಅಥವಾ ಸ್ಟೀಲ್ ಕಬ್ಬಣದಲ್ಲಿ ಬರ್ತಾ ಇದೆ. ಸೊ ಇದು ಗಾಲಿ ಇರ್ತಾ ಇತ್ತು. ಸೊ ಇದನ್ನ ಚಿಕ್ಕ ಮಕ್ಳು ತಳ್ಕೊಂಡು ಹೋಗಿ ಆಟ ಆಡುವಂತದ್ದು. ಹಾಗೆ ಇದು ದನ ಎಮ್ಮೆ ಇದಕ್ಕೆ ಕಟ್ಟಿರುವಂತದ್ದು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಬರುತ್ತೆ ನಿಮ್ಗೆ. ಪ್ರತಿಯೊಂದು ಕೂಡ ಬೇರೆ ಬೇರೆ, ಯಾವುದು ಕೂಡ ಒಂದಿದ್ದಾಗೆ ಒಂದಿಲ್ಲ ನೋಡಿ, ಅಷ್ಟು ಬೇರೆ ಬೇರೆ ಸೌಂಡ್. ಹಾಗೆ ಇವೆಲ್ಲ ಕೂಡ ಸ್ಟೋರೇಜ್ ಮಾಡುವ ಪರಿಕರಗಳು, ಬೇರೆ ಬೇರೆ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಪರಿಸರದಿಂದ ಉಪಯೋಗಿಸಿರುವಂತದ್ದು. ಇದೆಲ್ಲ ಕಟ್ ಮಾಡುವಲು ಉಪಯೋಗಿಸುವಂತಹ ಸಾಧನ, ಕಬ್ಬಣದ್ದು ಸುತ್ತಿಗೆ. ಹಾಗೆ ಇದು ಉಗ್ಗ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದನ್ನ ಹಾಲ್ ತರುವಂತದ್ದು ಇರ್ಬೋದು ಅಥವಾ ಸ್ವೀಟ್ ಹಾಕಿಡುವಂತದ್ದು. ಸೊ ಆ ತರದಕ್ಕೆ ಉಪಯೋಗಿಸುವಂತಹ ಒಂದು ಸಾಧನ. ಇದು ಚನ್ನೆ ಮಣೆ ಅಂತ, ಇದು ಇವಾಗ್ಲೂ ಕೂಡ ಉಪಯೋಗಿಸ್ತೀವಿ. ಇದಕ್ಕೆ ಚನ್ನೆ ಮಣೆ, ಚನ್ನೆ ಬೀಜ ಅಂತ ವಿಶೇಷವಾದ ಬೀಜ ಬರುತ್ತೆ. ಸೊ ಅದನ್ನ ಹಾಕಿ ಆಟ ಆಡುವಂತಹ ಒಂದು ಸಾಧನ. ಸಾಮಾನ್ಯವಾಗಿ ಇದು ಎಲ್ಲರ ಮನೇಲೂ ಇರ್ತಿತ್ತು.
ಹಾಗೆ ಇದು ಕೂಡ ಅಷ್ಟೇ. ಸೊ ಮಾಪನಗಳು ಪುಟ್ಟ ಪುಟ್ಟದು. ಇದು ಸ್ಪೂನು ಹಿಂದೆ ಈ ಶೇಪಲ್ಲಿ ಇರ್ತಿತ್ತು ಸಾಮಾನ್ಯವಾಗಿ. ಇವೆಲ್ಲ ಕೂಡ ಸ್ಪೂನ್ಗಳು. ಇದು ಹುಟ್ಟು ಅಂತ ಹೇಳ್ತೀವಿ. ಹಾಗೆ ಇವು ತರ ತರದ ಆರತಿಗಳು, ಪೂಜೆಯನ್ನ ಮಾಡೋದಕ್ಕೆ ಉಪಯೋಗಿಸಿರುವಂತಹ ಆರತಿ ತಟ್ಟೆಗಳು ನೋಡಿ, ಬೇರೆ ಬೇರೆ ತರದಿದೆ. ಹಾಗೆ ಇದು ತಾಳ, ಇದಕ್ಕೆ ದಾರಗಳನ್ನ ಹಾಕ್ತಾರೆ. ಇದನ್ನ ಹೀಗೆ ಬಡಿದಾಗ ಇದರಿಂದ ಶಬ್ದ ಅಥವಾ ನಾದ ಹೊಮ್ಮುವಂತದ್ದು. ಹಾಗೆ ಇದು ರಂಗೋಲಿ ಮರಿಗೆ. ಮುಂಚೆ ಪ್ಲಾಸ್ಟಿಕ್ ಅಲ್ಲಿ ಹಾಕಿರ್ತಾ ಇರ್ಲಿಲ್ಲ, ಸಾಮಾನ್ಯವಾಗಿ ಎಲ್ರು ಮನೇಲೂ ಈ ತರದ್ ಇರ್ತಿತ್ತು. ಬೆಳಗ್ಗೆ ಎದ್ದು ಅವರು ಇದನ್ನ ಉಪಯೋಗಿಸಿ ರಂಗೋಲಿಯನ್ನ ಹಾಕುವಂತದ್ದು. ತಕ್ಕಡಿ ಸಾಮಾನ್ಯವಾಗಿ ಈಗ ಡಿಜಿಟಲ್ ಮಿಷಿನ್ ಬಂದಿರೋದ್ರಿಂದ ಯಾರು ಕೂಡ ಯೂಸ್ ಮಾಡೋದಿಲ್ಲ. ಹಾಗೆ ಇದು
ಸೊ ಇದೆಲ್ಲ ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ?
ಇದೆಲ್ಲ ನಾವು ಹೆಚ್ಚು ಸಿರ್ಸಿ, ಸಿದ್ದಾಪುರ, ಸಾಗರ ಕಡೆಯಿಂದ ಬೇರೆ ಬೇರೆ ಮನೆಗಳಿಂದ ತಗೊಂಡ್ ಬಂದಿರುವಂತದ್ದು.
ಇದನ್ನೆಲ್ಲಾದ್ರೂ ವಸ್ತು ಪ್ರದರ್ಶನಾಲಯ ಆ ಥರದಲ್ಲ ಏನಾದ್ರು ಇಟ್ಟಿದ್ದೀರಾ ಅಥವಾ ಮ್ಯೂಸಿಯಂ ಆ ಥರ ಎಲ್ಲಾದ್ರೂ ಇಟ್ಟಿದ್ದೀರಾ ಇದನ್ನ?
ಇಲ್ಲಿಲ್ಲ ಸರ್. ಇದಕ್ಕೋಸ್ಕರ, ಈ ಕಾರ್ಯಕ್ರಮಕ್ಕೋಸ್ಕರ ವಿಶೇಷವಾಗಿ ನಾವು ಬೇರೆ ಬೇರೆ ಮನೆಗಳಿಂದ, ಅದು ಎಲ್ಲರ ಮನೇಲಿ ಸಿಗೋದಿಲ್ಲ, ಬಹಳ ಹಳೆಯ ಕಾಲದ ಮನೆ ಅಥವಾ ಆ ತರ ಜನರು ಇದನ್ನ ಅದ್ರ ಪ್ರಾಮುಖ್ಯತೆ ಗೊತ್ತಿರೋರು, ಅದ್ರ ವ್ಯಾಲ್ಯೂ ಗೊತ್ತಿರೋರು ಮಾತ್ರ ಅದನ್ನ ಇಟ್ಕೊಂಡಿರ್ತಾರೆ. ಸೊ ಅಲ್ಲಿಂದ ನಾವು ಕಲೆಕ್ಟ್ ಮಾಡ್ಕೊಂಡು ಬಂದಿರೋದು.
ಇಷ್ಟ.